ಯಾನ್ 1 ಕೆಜಿ ಎಟ್ಟಿಗೆ ತಂದೆ ಇನಿ. 1 ಕೆಜಿ ಉಂಡು. gheeroast ಮನ್ಪುಗ ಪಂದ್, gheeroast ಮಲ್ತುದು ಮನ್ಪುಗ ಅಂದ್ ಇನಿ. ಇತ್ತೆ ಈತ್ ಎಟ್ಟಿ ಉಂಡು, ಆಂಡ ಮಲ್ತಾಯಿ ಬೊಕ ಚೂರೇ ಆಪಿನಿ. ಕ್ಲೀನ್ ಮನ್ಪುಗ ಉಂದೆನ್ ಸುರುಕು ಸುರುಕು ಕ್ಲೀನ್ ಮಲ್ತಾದ್ ಬೊಕ್ಕ ನೆತ್ತ ಏನ ಮನ್ಪುಗ ತುಕ. ಉಂದು ಮನ್ಪರೆ ದಾಲ ಬಂಗ ಇಜ್ಜಿ ಗೊತ್ತುಂಡತೆ. ಖಾಲಿ ಮಂಡೆ ಗೆತ್ತುದು ಐತ ಚೂಲಿ ದೆತ್ತುಂಡ ಆಂಡ್. ಚೂಲಿ ದೆತ್ತುದಾದ್ ನೆಟ್ಟೊಂಜಿ ಬ್ಲ್ಯಾಕ್ದ ಬರ್ಪುಂಡತೆ, ಐನ್ ಇಂಚ ಗೆಪ್ಪೊಡು. ಅವು ಇಂಚ ಗೆಪ್ಪನ ಬರ್ಪುಂಡು. ಅವು ಇತ್ತುಂಡ food ಪಾಯ್ಸನ್ ಆಪುಂಡು ಅಂಚ ಮಾತ ಪನ್ಪೆರ್. ಇಜ್ಜಿಂಡ ಉಂದೆನ್ ಬಿಸತ್ತಿಡ್ ಇಂಚ ಕಟ್ ಮನ್ಪುಂಡ ಅವು ಗೆಪ್ಪರೆ ಈಸಿ ಆಪುಂಡು. ಕ್ಲೀನ್ ಮನ್ಪೊಡು. ಯಾನ್ ಮುಲ್ಪ 10 15 ಮುಂಚಿನ, ಕೆಂಪು ಮುಂಚಿನ ನೀರು ಪಾಡ್ದಿತ್ತೆ, ಬೆಚ್ಚ ನೀರು ಪಾಡ್ದಿತ್ತೆ. ಅವು ಪಂಡ ಒಂತೆ ಸ್ಮೂತ್ ಆಪುಂಡು ನೆಟ್ ಪಾಂಡ, ಬೊಕ ಲಾಯ್ಕ್ ಸಣ್ಣ ಆಪುಂಡು, ಬೊಕ ಕಲ್ಲರ್ ಬರ್ಪುಂಡು ಲಾಯ್ಕ್ಡ್. ಐಕೋಸ್ಕರ ಯಾನ್ ನೀರುಡು ಪಾಡ್ದಿತ್ತೆ ಉಂದೆನ್. ಯಾನಿತ್ತೆ ಮೂಲು ಎಟ್ಟಿನ ದೆಕ್ದಿತ್ತೆ, ಕ್ಲೀನ್ ಮಂತ್ ಪೂರ ಕಂದ. ಉಂದೆನ್ ಇತ್ತೆ ಮ್ಯಾರಿನೇಷನ್ ಮನ್ಪರೆ ಉಂಡು. ಐಕೋಸ್ಕರ ನೆಕ್ಕಿತ್ತೆ ಮಂಜೊಲ್ದ ಪೊಡಿ ಬೊಕ ಉಪ್ಪು ಪಾಡ್ರೆ ಪಾಡ್ದು ಲಿಂಬು ಪಾಡ್ದು ಮ್ಯಾರಿನೇಷನ್ ಮನ್ಪುವೆ ಯಾನ್. ಒಂತೆ ಮಂಜೊಲು, ಬೊಕ್ಕ ಉಪ್ಪು ಪಾಡುವೆ. ಬೊಕ್ಕ ಅರ್ಧ ಲಿಂಬು ಪಾಡುವೆ ಯಾನ್ ನೆಕ್ಕ್.
ಉಂದೆನ್ ಇತ್ತೆ ಲಾಯ್ಕ್ ಮಿಕ್ಸ್ ಮಲ್ತ್ ದೀಕ. ಮಿಕ್ಸ್ ಮಲ್ತ್ ಉಂದೆನ್ ಪೊರ್ತು ದೀಕ. ನನಗೆ ಏನ ಬೋಡು ಸಾಮಾನು gheeroast ಮಲ್ಪರೆ ಏನ ಮಾತ ಬೋಡು ಅವೇನು. ರಡ್ಡ್ ಚಮಚದಾತ್ ಕೊತ್ತಂಬರಿ ಪಾಡುಗ ಕೊತ್ತಂಬರಿ. ಐಡ್ದ್ ಬೊಕ್ಕ ಒಂಜಿ ಚಮಚದಾತ್ ಬೀರ್ದರಿ ಪಾಡುವೆ, ಜೀರಿಗೆ. ಒಂಜಿ ಅರ್ಧ ಚಮಚದಾತ್ ಎಡ್ಡೆ ಮುಂಚಿ ಪಾಡೊಂದುಲ್ಲೆ. ಒಂಜಿ ಕಾಲು ಚಮಚದಾತ್ ಯಾನ್ ಸಾಸಿವೆ ಪಾಡೊಂದುಲ್ಲೆ. ಐಡ್ದ್ ಬೊಕ್ಕ ಕಾಲು ಚಮಚೊಡ್ದುಲ ಕಮ್ಮಿ ಯಾನ್ ಮೆಂತೆ ಪಾಡೊಂದುಲ್ಲೆ. ಲಾಯ್ಕ್ ಮಂತ್ ಪೊತ್ತುಗ ಸಾಮಾನ್ದ ಪಜ್ಜಿ ವಾಸನೆ ಪೂರ ಪೋನ ಮುಟ ಒಂಚೂರು ಪೊತ್ತುಗ ಉಂದೆನ್. ಯಾನ್ ಪೊತ್ಪನಗ ಚೂರು ಬೇರ್ ಸೊಪ್ಪು ಪಾಡೊಂದುಲ್ಲೆ, ಬೇರ್ ಸೊಪ್ಪು ಪಾಡ್ದೆ. ಸಾಮಾನ್ ಪೊತ್ತುದು ಗಮ್ಮ ಪಂದ್ ಪರಿಮಳ ಬರೊಂದುಂಡು ಮೂಲು. ಅಟಿಲ್ದ ಕೋಣೆ ಪೂರ ಲಾಯ್ಕಡೆ ಪರಿಮಳ ಬರೊಂದುಂಡು ಸಾಮಾನ್ ಪೊತ್ತಿನ. ಇತ್ತೆ ಒಂದು ಚಪ್ಪೆ ಆಯಿ ಬೊಕ್ಕ ಮಿಕ್ಸಿಗ್ ಪಾಡ್ದ್ ನಮ ಅವೆನ್ ಲಾಯ್ಕ್ ಮಲ್ತುದು ಕಡೆಗ. ಸಾಮಾನ್ ಚಪ್ಪೆ ಆಂಡ್. ಉಂದೆನ್ ಇತ್ತೆ ಯಾನ್ ಮಿಕ್ಸಿ ಪಾಡುವೆ. ಬೊಕ್ಕ ಯಾನ್ ಮೂಲು ನನೆದಿತ್ತಿನ ಮುಂಚಿನ ನೆಕ್ಕ್ ಪಾಡುವೆ. ಈತ್ ಮಲ್ಲ ಪುಲಿ ಪಾಡೊಂದುಲ್ಲೆ ಯಾನ್ ನೆಕ್ಕ್. ನೆಕ್ಕ್ ಒಂಜಿ ಕಿನ್ಯ ತುಂಡು ಬೆಲ್ಲ ಪಾಡೊಂದುಲ್ಲೆ ಟೇಸ್ಟ್ಗೋಸ್ಕರ. ಒಂದು ಬೆಲ್ಲ ಪಾಂಡ ಲಾಯ್ಕ್ ಟೇಸ್ಟ್ ಬರ್ಪುಂಡು. ಅಂಚಾದ್ ಯಾನ್ ತುಂಡು ಕಿನ್ಯ ಬೆಲ್ಲ ಪಾಡೊಂದುಲ್ಲೆ.
ಯಾನ್ ಒಂಜಿ ಏಳ್ ಎಡ್ಮ ಬೆಳ್ಳುಳ್ಳಿ ಪಾಡೊಂದುಲ್ಲೆ. ಒಂಜಿ ಐಕ್ ಒಂಜಿ ತುಂಡು ಶುಂಠಿ ಪಾಡೊಂದುಲ್ಲೆ ಯಾನ್ ಮೂಲು. ಉಂದೆನ್ ಈತ್ ಬೀಜ ಪಾಡ್ಲೆ, ಈತ್ ಬೀಜ ಪಾಡ್ಲೆ ಐಕ್. ಇತ್ತೆ ನೆಕ್ಕ್ ಕಡೆಯರೆ ಬೋಡಾಪಿನಾತ್ ಯಾನ್ ನೀರು ಪಾಡುವೆ. ಒಂತೆ ನೀರು ಪಾಡ್ದು ಸಣ್ಣ ಕಡೆದು ಬರ್ಪೆ ಇತ್ತೆ. ಯಾನೊಂಜಿ ಬನಲೆ ಗೆತೊಂದೆ, ಐಕ್ ಒಂಜಿ ಶಾ ನೆಯ್ಯಿ ಪಾಡೊಂದುಲ್ಲೆ ಯಾನ್. ಇತ್ತೆ ಮ್ಯಾರಿನೇಷನ್ ಮಲ್ತಿತ್ತಿನ ಎಟ್ಟಿನ ಪಾಡೊಂದುಲ್ಲೆ. ಉಂದೆನ್ ಇತ್ತೆ ಫ್ರೈ ಮನ್ಪುಗ. ಉಂದು ಮಸ್ತ್ ಫ್ರೈ ಮನ್ಪುನ ಬೊಡ್ಚಿ, ನೀರು ಬುಡ್ನ ಮುಟ್ಟ ಉಂದೆನ್ ಒಂಚೂರು ಫ್ರೈ ಮನ್ಪುಗ ನೆಯ್ಟೆ. ಫ್ರೈ ಮನ್ಪುಗ, ನೀರು ಬುಡೊಂದುಂಡುಲೆ. ಉಂದೊಂತೆ ಫ್ರೈ ಆವಡ್, ನೆಟ್ ಒಂತೆ ಬೇಯ್ಯಾಡ್. ಮಸ್ತ್ ಬೇಯ್ತುಂಡು ಒಂದು ರಬ್ಬರ್ದ ಲೆಕ್ಕ ಆಪುಂಡು. ಅದಕ್ಕೋಸ್ಕರ ಮಸ್ತ್ ಬೇಯ್ಪವನ್ ಬೊಡ್ಚಿ, ಒಂತೆ ಫ್ರೈ ಮನ್ಪುಗ. ಒಂದು ಫ್ರೈ ಆನ್ ಬೇಯ್ತುಂಡು. ಒಂದು ನೀರ್ಲ ಬುಡ್ನುದಿಲ್ಲ ಮಸ್ತ್. ಉಂದೆನ್ ಇತ್ತೆ ಒಂಜಿ ಬಾಜನೊಗು ಗೆಪ್ಪುಗ. ಪೂರ ದೆತ್ತೆ. ಇತ್ತೆ ಈ ನೀರಿಗೆ ಕುಡೊಂಜಿ ಚಮಚ ನೆಯ್ಯಿ ಪಾಡುವೆ ಯಾನ್. ಕುಡೊಂಜಿ ಚಮಚ ನೆಯ್ಯಿ ಪಾಡಿಯೆ. ನೆಯ್ಯಿ ಯಾನ್ ನೆಕ್ಕಿತ್ತೆ ಕಡೆದಿತ್ತಿನ ಮಸಾಲನ್ ಪಾಡುವೆ, ಸಣ್ಣ ಕಡೆದೆ ಯಾನ್. ಈ ನಮೂನಿ ಸಣ್ಣ ಆತುಂಡವು. ಇತ್ತೆ ಉಂದೆನ್ ನೆಕ್ಕ್ ಪಾಡ್ಗ. ಉಂದಿತ್ತೆ ಈತ್ ನೀರುಂಡು, ಉಂದು ನೀರು ಆಜುಂಡು, ಡ್ರೈ ಆಪುಂಡು ನೆಟ್ಟೆ. ಅದ ಮುಟ್ಟ ಉಂದೆನ್ ಸರಿಟ ಫ್ರೈ ಮನ್ಪುಗ. ಉಂದು ಡ್ರೈ ಆವೊಡು ಫುಲ್ಲು. ಉಂದೆನ್ ಸರಿಟೆ ಮಿಕ್ಸ್ ಮಲ್ತೊಂದು ಉಪ್ಪೊಡು. ಏತ್ ಲಾಯ್ಕ್ ಮಿಕ್ಸ್ ಮಲ್ತ್ ಡ್ರೈ ಆಪುಂಡು ಆತ್ ಟೇಸ್ಟ್ ಬರ್ಪುಂಡು. ಉಂದು ರಟ್ಟುಂಡು ಮನ್ಪನಗ, ಅಂಚಾದ್ ಒಂತೆ ಜಾಗ್ರತೆಡ್ ಮನ್ಪುಲೆ. ಅವು ರಟ್ಟೊಂದು ಇಪ್ಪುಂಡು ತೂಲೆ, ಅಂಚಾದ್ ಜಾಗ್ರತೆಡ್ ಮಿಕ್ಸ್ ಮಲ್ತೊಂದು ಇಪ್ಪುಲೆ.
ಇತ್ತೆ ರುಚಿಗೆ ತಕ್ಕ ಉಪ್ಪು ಪಾಡೊಂದುಲ್ಲೆ ಐಕ್. ಎಕ್ಕಡ ಮ್ಯಾರಿನೇಷನ್ ಮಲ್ಪರೆ ಒಂತೆ ಪಾಡ್ದೆ, ಇತ್ತೆ ನೆಕ್ಕ್ ಒಂಚೂರು ಪಾಡೊಂದುಲ್ಲೆ, ಕಲ್ಲುಪ್ಪು ಪಾಡೊಂದುಲ್ಲೆ. ನೆಕ್ಕಿತ್ತೆ ಕೂಡ ಒಂಜಿ ಚಮಚ ನೆಯ್ಯಿ ಪಾಡೊಂದುಲ್ಲೆ. ನೆಯ್ಯಿ ಏತ್ ಪಾಡ್ವನ ಆತ್ ರುಚಿ ಬರ್ಪುಂಡು. ನಿಕಲೆಗ್ ಏತ್ ಪಾಡ್ರೆ ಆಪುಂಡು ಆತ್ ಪಾಡ್ಲೆ, ಆಂಡ ನೆಯ್ಯಿ ಪಾಡ್ನೆ ಆತ್ ರುಚಿ ಬರ್ಪುಂಡು. ಲಾಯ್ಕಡೆ ಫ್ರೈ ಆವೊಂದುಂಡು. ಇತ್ತೆ ಕಲ್ಲರ್ಲ ಒಂಥರ ಚೇಂಜ್ ಆವೊಂದು ಬತ್ತುಂಡು. ಎಂಕಲ್ನ prawns gheeroast ತಿಂಡ್ರೆ ಪಂಡ ಟೇಸ್ಟ್ ತೂವರೆ, ತಿಂಡ್ರೆ ತಪ್ಪ, ಟೇಸ್ಟ್ ತೂವರೆ ಅಲ್ಲಿ ತೂವರೆ ಬೈದೆರ್. ಅನ್ವಿ ಆದ್ಯ ಇಂಚ ಆದ್ಯ ಗೊಂಬೆ ಅಂಕಲ್ನ ಬೊಕ ಎನ್ನ ಮಗೆ ಅದ್ವಿಕ್. ಉಂದು ಎಣ್ಣೆ ಬುಡೊಂದು ಬತ್ತುಂಡು. ಯಾನಿತ್ತೆ ನೆಕ್ಕ್ prawns ಪಾಡುವೆ, ಎಟ್ಟಿ ಪಾಡುವೆ ನೆಕ್ಕ್. ಒಂದು ಎಟ್ಟಿ ನೆಟ್ಟೆ ಬೆಯ್ಯಡು ಲಾಯ್ಕಡೆ ನೀರು ಪೂರ ಲಾಯ್ಕಡೆ ಆಜಡು ನೆಟ್ಟೊಂತೆ ಬೆಯ್ಯರೆ ಬುಡ್ಪೆ ನೇನು. ಯಾನ್ ನೆಕ್ಕೊಂಚೂರು ಬೇರ್ ಸೊಪ್ಪುಲ ಪಾಡುವೆ. ಉಂದು ನೆಟ್ಟೆ ಬೆಯ್ಯಡು ಒಂಥರ ಒಂತೆ ಆಜಡು, ಒಂದು ಪೂರ ಒಂಚೂರು ಡ್ರೈ ಆವಡು. ಬೊಕ ಪೂರ ಒಂಚೂರು ಒಯ್ತೊನುಂಡು ಇಂಚನೆ ಉಂದು ಮಲ್ತುಂಡ ಬೆಯ್ಯಡು. ಉಂದು ಆಂಡ್ ಡ್ರೈ ಆಂಡ್ ಕಲ್ಲರ್ ಪೂರ ಚೇಂಜ್ ಆಂಡ್. ಇತ್ತೆ ಉಂದು ನಮ ಗೆಪ್ಪುಗ ಗೆತ್ತದ ನನ ಟೇಸ್ಟ್ ಎಂಚ ಉಂಡು ತೂಕ. ಜೋಕುಲು ಬೈದೆರತೆ ಅಕಡ ಜೋಕುಲ್ಡನೆ ಟೇಸ್ಟ್ ತೂಪಗ. ಕಪ್ಪ ರೊಟ್ಟಿ ಉಂಡು, ಐಕೆ ಪಾಡ್ಗ ಜೋಕುಲು.
ಆದ್ಯ ಒಂದಕ್ಕೆ ಏನ ಪನ್ಪೇರ್ ನಿಗಲ್ಲಂಚಿ?
ಉಪ್ಪು ದೋಸೆ.
ಉಪ್ಪು ದೋಸೆನೆ, ಕಪ್ಪ ರೊಟ್ಟಿ ಅತ್ತೆ. ಅನ್ವಿ, ಅದ್ವಿಕ್ ನಮ ಏನ ಅನ್ಪನೆಕ್? ಕಪ್ಪ ರೊಟ್ಟಿ ಅತ್ತ ಅಗಲಂಚಿ ಉಪ್ಪು ದೋಸೆ. ಇದು ತಿನ್ಲೆ ಒಂದೇನ ಎಂಚಾತನ ಪನ್ಲೆ ಮಾಮಿ ಮಲ್ಲಿನ. ತುಂಡಿಗೆ ಮಗ ತಿನ್ನೆ ತಿನ್ನೆ ತಿನ್ನೆ. ಎಟ್ಟಿಗೆ ಎಟ್ಟಿ ಆದ್ಯ ಎಟ್ಟಿಗೆ ಎಟ್ಟಿಗೆ ಪುಲಿ ಬಾಬು. ಆದ್ಯ ಒಂಚೂರು ಖಾರ ಆತನಿಗೆ ಖಾರ ಮಾತ್ರ ತಿನ್ಪುಜೋರು. ಅದೇ ಸರಿಟೆ. ಯಾನ್ನ ಟೇಸ್ಟ್ ತುಪ್ಪೆತ್ತ ಎಂಚಾತುಂಡು ಏನು ಎಂಚಿನ ಅಂದ್. ಲಾಯ್ಕ್ ಆತುಂಡು ಮಸ್ತ್. ಜೋಕ್ಲೆಗ್ ಒಂಚೂರು ಖಾರ ಅವು ಪಂಡ ಎಂಕ್ ಒಂಚೂರು ಖಾರ ಜಾಸ್ತಿ, ಖಾರ ಒಂಚೂರು ಜಾಸ್ತಿ ತಿನ್ಪಿನ ಅಂಚಾದ್. ಆಂಡ ಜೋಕುಲು ತಿಂಡೇರ್, ಲಾಯ್ಕ್ ಆತುಂಡ್ಗೆ ಅಂಚ ತಿಂಡೇರ್. ಗೀತ ಸ್ಮೆಲ್ ಉಂಡತೆ, ಲಾಯ್ಕ್ ಬರ್ಪುಂಡು ಗೀ ನೆಯ್ಯಿ ಪಾಡ್ದಿನ ಅಂಚಾದ್ ಮಸ್ತ್ ಶೋಕ್ ಆತುಂಡು.